mangalore ನಗರದ ಕೂಳೂರಿನಲ್ಲಿರುವ Yenepoya Institute of Arts Science Commerce ಮತ್ತು ಮ್ಯಾನೇಜ್ಮೆಂಟ್ ಕಾಲೇಜಿನಲ್ಲಿ ಯತೀಮ್ ಬ್ಯಾರಿ ಭಾಷಾ ಕಾದಂಬರಿ ಬಿಡುಗಡೆ ಮತ್ತು ಮಾರ್ದನಿ ಕನ್ನಡ ಜರ್ನಲ್ ವೆಬ್ಸೈಟ್ ಲೋಕಾರ್ಪಣೆ ಕಾರ್ಯಕ್ರಮವು ಬುಧವಾರ ಬೆಳಗ್ಗೆ 10 ಗಂಟೆಗೆ ನಡೆಯಿತು. ಕಾಲೇಜಿನ ವೈಎಂಕೆ ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಯತೀಮ್ ಬ್ಯಾರಿ ಭಾಷಾ ಕಾದಂಬರಿ ಬಿಡುಗಡೆ ಮಾಡಿ ಮಾತನಾಡಿ, ಕರ್ನಾಟಕ ಬ್ಯಾರಿ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾದ ಉಮ್ಮರ್ ಯುಎಚ್ಆರ್ ಅವರು, ಭಾಷೆ ಎನ್ನುವುದು ಬರೀ ಸಂವಹನ ಮಾಧ್ಯಮವಲ್ಲ, ಭಾಷೆಯೊಂದಿಗೆ ಜೀವನ ಕ್ರಮ, ಸಂಸ್ಕೃತಿ ಇರುತ್ತದೆ. ಇವು ಸಂಶೋಧನೆಗೆ ಒಳಪಡಬೇಕು, ಮುಂದಿನ ತಲೆಮಾರು ಇದನ್ನ ಅಧ್ಯಯನ ಮಾಡುವಂತಾಗಬೇಕು ಎಂದರು. ಮಾರ್ದನಿ ಕನ್ನಡ ಜರ್ನಲ್ ವೆಬ್ಸೈಟ್ ಲೋಕಾರ್ಪಣೆ ಮಾಡಿ ಮಾತನಾಡಿದ ಉಜಿರೆಯ ಎಸ್ಡಿಎಂ ಕಾಲೇಜಿನ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ರಾಜಶೇಖರ್ ಹಳೆ ಮನೆಯವರು ಸಾಮಾಜಿಕ ಸಾಮರಸ್ಯ, ಸಹಬಾಳ್ವೆ, ವಿಕಾಸವನ್ನ ಮನಸ್ಸಿನಲ್ಲಿಟ್ಟುಕೊಂಡು ಸಂಶೋಧನೆಗಳನ್ನ ಮಾಡಬೇಕು. ಸಾಮಾಜಿಕ ಸಂಶೋಧನೆಗಳು ಮನವಿಕಲಗಳನ್ನ ಕೇಂದ್ರವಾಗಿಟ್ಟುಕೊಂಡು ಅಧ್ಯಯನ ಮಾಡುವ ಅಗತ್ಯವಿದೆ. ಹೊಸ ನಾಗರಿಕತೆಯನ್ನ ಕಟ್ಟುವ ಜವಾಬ್ದಾರಿಯನ್ನ ಮಾರ್ದನಿ ಪತ್ರಿಕೆ ಹೊತ್ತುಕೊಳ್ಳಲಿ ಎಂದು ತಮ್ಮ ಆಶಯದ ನುಡಿಗಳನ್ನ ಇತ್ತರು. ಇನ್ನು ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿ abhimatha TV ವಾಹಿನಿಯ ಆಡಳಿತ ಪಾಲುದಾರರಾದ ಡಾಕ್ಟರ್ ಮಮತಾ ಪಿ ಶೆಟ್ಟಿ, ಯತೀಂ ಕನ್ನಡ ಮೂಲ ಕೃತಿಕಾರ ಹಾಗೂ ಕಾಲೇಜಿನ ಸಹ ಪ್ರಾಧ್ಯಾಪಕರು ಆಗಿರುವ ರಿಯಾಜ್ ಪಡೀಲ್, ಭಾಷಾಂತರಕಾರರಾದ ಸಾಹಿತಿ ಅಬ್ದುಲ್ ರೆಹಮಾನ್ ಕುತ್ತೆತೂರು, ಕೃತಿ ಪರಿಚಯಕರಾಗಿ ಪತ್ರಕರ್ತರಾಗಿರುವ ಹಂಸಾ ಮಲ್ಲಾರ್, ಉಪನ್ಯಾಸಕಿ ಶಮೀಮಾ ಕುತ್ತಾರ್ ಮತ್ತಿತರರು ಉಪಸ್ಥಿತರಿದ್ದರು.
ಮಾರ್ದನಿ ಕನ್ನಡ ಜರ್ನಲ್ ಕೂಡ ವೆಬ್ಸೈಟ್ ಲೋಕಾರ್ಪಣೆ ಆಗಲಿಕ್ಕಿದೆ. ಒಂದು ವಿದ್ಯಾಸಂಸ್ಥೆ ಒಂದು ಸಂಶೋಧನಾತ್ಮಕ ಒಂದು ಜರ್ನಲನ್ನು, ಒಂದು ವೆಬ್ಸೈಟನ್ನು ಲಾಂಚ್ ಮಾಡೋದು ಬಹಳ ಮುಖ್ಯವಾದ ಕೆಲಸ. ಈ ಸಾಹಸಕ್ಕೆ ಮುಂದಾಗಿರುವ ಯೆನೆಪೋಯ ವಿದ್ಯಾಸಂಸ್ಥೆಯವರನ್ನು ನಾನು ಅಭಿನಂದಿಸ್ತೀನಿ.
ಬಸವಣ್ಣನವರ ಭಾಳ ಪ್ರಸಿದ್ಧವಾದ ಒಂದು ವಚನ ಇದೆ. ಇವನಾರವ ಇವನಾರವ ಎನ್ನದಿರಯ್ಯ, ಇವ ನಮ್ಮವ ಇವ ನಮ್ಮವ ಎನ್ನಿರಯ್ಯ, ಇದೇ ನಮ್ಮ ಕೂಡಲ ಸಂಗಮ ದೇವನ ಒಲಿಸುವ ಪರಿ ಅಂತ. ಹೀಗಾಗಿ ನಮ್ಮ ಸಂಶೋಧನೆ ಮತ್ತು ಸಂಶೋಧನೆಯ ಪತ್ರಿಕೆಗಳ ಸ್ವರೂಪ ಏನಾಗಬೇಕು ಅಂದರೆ, ಭಾರತ ನಿಮಗೆಲ್ಲ ಗೊತ್ತಿದೆ, ಹಲವು ಭಾಷೆಗಳು, ಹಲವು ಧರ್ಮಗಳು, ಹಲವು ಸಂಸ್ಕೃತಿಗಳು, ಹಲವು ಮನೋಭಾವಗಳು, ಹೀಗೆ ಅದು ಒಂದು ಪರಸ್ಪರ ಹೆಣೆದುಕೊಂಡಿರ್ತಕ್ಕಂಥ ಒಂದು ದೇಶ ಇದು. ಹೀಗೆ ಎಣೆದುಕೊಂಡಿರ್ತಕ್ಕಂಥ ಒಂದು ದೇಶದ ಭಾಷಿಕ ಅಸ್ಮಿತೆಯನ್ನು, ಸಾಮಾಜಿಕ ಅಸ್ಮಿತೆಯನ್ನು, ದೈವಿಕ ಅಸ್ಮಿತೆಯನ್ನು ನಾವು ಇವತ್ತ ಮತ್ತೆ ಮರು ಪರಿಶೀಲನೆ ಮಾಡುವಂತಹ, ಮರು ಜೋಡಿಸುವಂಥ ದೊಡ್ಡ ಪ್ರಯತ್ನವನ್ನು ನಾವು ಮಾಡಬೇಕಾಗಿದೆ. ಹೀಗಾಗಿ ಸಂಶೋಧನಾ ಪತ್ರಿಕೆಗಳ ಭಾಳ ದೊಡ್ಡ ಜವಾಬ್ದಾರಿ ಯಾವುದು ಅಂತಂದರೆ, ಯಾವುದು ವಿಘಟನೆಗೊಳ್ತಾ ಇದೆಯೋ, ಯಾವುದು ವಿಚಿತ್ರಗೊಳ್ತಾ ಇದೆಯೋ, ಯಾವುದು ಮನುಷ್ಯನ ನಡುವೆ ಗೋಡೆಗಳನ್ನು ಕಟ್ಟುತ್ತಾ ಇದೆಯೋ ಅದನ್ನು ಮತ್ತೆ ಸಾಮರಸ್ಯಗೊಳಿಸ್ತಕ್ಕಂತಹ ಮತ್ತು ನಮ್ಮೊಳಗಿನ ಒಂದು ಅಸ್ಮಿತೆಯನ್ನು ಒಂದು ಸಂವೇದನೆಯನ್ನಾಗಿ ಪರಿವರ್ತನೆ ಮಾಡ್ತಕ್ಕಂಥ ಸಂಶೋಧನೆಯನ್ನು ನಾವು ಇವತ್ತ ಮಾಡಬೇಕಾಗಿದೆ.